ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಇನ್ಮೇಲೆ ಮನೆ ಮದ್ದಿನ ವಿಡಿಯೋಗಳನ್ನು ನೀವೆಲ್ಲ ಏನು ನನ್ನ ಚಾನಲಲ್ಲಿ ಇಷ್ಟಪಡ್ತೀರಾ, ಸೊ ಇನ್ನು ಮುಂದೆ ಸಾಕಷ್ಟು ಮಕ್ಕಳು ಟಿಪ್ಸ್ ವಿಡಿಯೋಸ್ ಎಲ್ಲ ಬರುತ್ತೆ. ಸೊ ಎಲ್ಲ ವಿಡಿಯೋಗಳನ್ನು ನೋಡಬೇಕು ಅಂದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಂದಿನ ವಿಡಿಯೋ ಟಾಪಿಕ್ ಬಂದು ಹೌದು, ತುಂಬಾ ಎಫೆಕ್ಟಿವ್ ಆಗಿರುವಂಥದ್ದು. ಸಾಕಷ್ಟು ಕಮೆಂಟ್ಸ್ಗಳು ಬಂದಿದೆ, ಎಲ್ಲ ಪಾಸಿಟಿವ್ ಕಮೆಂಟ್ಸ್. ನಾನು ಕೆಲವೊಂದು ಮನೆಮದ್ದುಗಳನ್ನು ಶೇರ್ ಮಾಡ್ತಿರ್ತೀನಿ ಮಾಡಿ ಮಾಡಿದ್ದೀನಿ ಆಲ್ರೆಡಿ. ಸೊ ಆ ಮನೆಮದ್ದುಗಳನ್ನು ನೋಡಿ ಟ್ರೈ ಮಾಡಿದವರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಅವರೆಲ್ಲ ಕಮೆಂಟ್ ಮಾಡ್ತಿರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಮನೆ ಮದ್ದಿನ ವೀಡಿಯೋಗಳನ್ನು ಮಾಡೋಣ, ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಅಗೇನ್ ಮತ್ತೆ ನಾನು ರೀಸ್ಟಾರ್ಟ್ ಮಾಡಿದ್ದೀನಿ ಮನೆ ಮದ್ದಿನ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಈಗ ಮಕ್ಕಳು ಮೋಷನ್ ಮಾಡಲಿಲ್ಲ ಅಂತಂದರೆ ಯಾವ ಥರ ಎರಡು ಮನೆ ಮದ್ದುಗಳನ್ನು, ಎರಡು ರೀತಿಯ ಮನೆ ಮದ್ದುಗಳನ್ನು ಟ್ರೈ ಮಾಡಬಹುದು ಅಂತ ಹೇಳಿ ಅದ್ರ ಸಲುವಾಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಇದ್ರ ಬಗ್ಗೆ ನಾವು ತಿಳ್ಕೋಬೇಕು, ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು. ಸೊ ಏನು ಅಂತಂದರೆ, ಬಾರ್ನ್ ಬೇಬೀಸ್ ಅಂದರೆ ನವಜಾತ ಶಿಶು, ಮಗು ಹುಟ್ಟಿದ ನಂತರ ಒಂದು ತಿಂಗಳು ಎರಡು ತಿಂಗಳು, ಕೆಲವು ಮಕ್ಕಳು ತ್ರೀ ಮಂತ್ಸಿಗೆ ಬರೋವರೆಗೂ ಏನಂದರೆ ಸ್ವಲ್ಪ ಸ್ವಲ್ಪ ಚೂರು ಚೂರೇ ಆಗಾಗ ಆಗಾಗ ಮ ಮೋಷನ್ ಮಾಡ್ತಾ ಇರುತ್ತೆ ಮಗು. ಆಮೇಲೆ ಬರ್ತಾ ಬರ್ತಾ ದಿನಕ್ಕೆ ಒನ್ ಟೈಮ್ ಈ ಥರ ಸ್ವಲ್ಪ ಸ್ವಲ್ಪ ಒಂದು ದಿನಕ್ಕೆ ಎರಡು ಬಾರಿ ಮೂರು ಬಾರಿ ಈ ಥರ ಮಾಡ್ತಾ ಇರುತ್ತೆ ಚೂರು ಚೂರು. ಯಾಕಂದರೆ ಮಗು ತಾಯಿ ಎದೆ ಹಾಲನ್ನು ಕುಡಿತಾ ಇರುತ್ತೆ. ಸೊ ಮಗುವಿನ ಹೊಟ್ಟೆಯಲ್ಲಿ ಇನ್ನೂ ಇಂಟರ್ನಲ್ ಆರ್ಗನ್ಸ್ ಅನ್ನೋದು ಡೆವಲಪ್ ಆಗ್ತಾ ಇರುತ್ತೆ. ಹೋಗಾಡಿ ಈ ಥರ ಏನಾದ್ರು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಶೂಟ್ ಮಾಡೋಣ ಅಂತೇಳಿ ನಾನು ನಿಂತಾಗ ನೋಡಿ, ನಮ್ಮ ಟಿ ವಿ ಹಾಳಾಗಿ ಒಂದು ತಿಂಗಳಾಯಿತು. ಸೊ ಇವಾಗ ಟೆಕ್ನ ಟೆಕ್ನಿಷಿಯನ್ ಬಂದಿದ್ದಾರೆ, ಡಿಸ್ಪ್ಲೇನೆಲ್ಲ ತರಿಸಿದ್ವಿ, ಇನ್ಶೂರೆನ್ಸ್ ಕ್ಲೈಮ್ ಆಯಿತು. ಅವ್ರೇನು ಫುಲ್ ಅಮೌಂಟ್ ಕೊಟ್ಟಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಏನೋ ಕೊಟ್ಟಿದ್ದರು. ಸೆವೆಂಟಿ ಪರ್ಸೆಂಟ್ ಅಲ್ಲ, ಒಂದು ಎಷ್ಟಾಯಿತು ಏನು ಅಮೌಂಟು ಅಂತೆಲ್ಲ ಹೇಳ್ತೀನಿ. ಬಟ್ ಅವ್ರು ಸ್ವಲ್ಪ ಪ್ಲೇ ಸ್ವಲ್ಪ ಅಮೌಂಟನ್ನು ಕೊಟ್ಟಿರ್ತಾರೆ, ನಾವು ಬಾಕಿದು ರಿಮೈನಿಂಗ್ ಅಮೌಂಟನ್ನು ಹಾಕಿ ಸರಿ ಮಾಡಿಸ್ಕೋಬೇಕು. ಒಂದು ತಿಂಗಳಿಂದ ಟಿ ವಿ ಹಾಳಾಗಿದೆ. ಸೊ ಮಕ್ಳಿಗೂ ಕೂಡ ಮನೇಲಿ ಬೋರ್ ಆಗ್ತಾ ಇರುತ್ತೆ. ಸೊ ಇವಾಗ ನಾನು ಇವಾಗ ಟಿ ವಿನ ರೆಡಿ ಮಾಡಿಸ್ಬೇಕು, ವಿಡಿಯೋ ಶೂಟ್ ಮಾಡೋಕ್ಕಾಗ್ತಾಯಿಲ್ಲ. ಹಿಂಗಾಗುತ್ತೆ ಎಷ್ಟೋ ಸಲ ಸಿಚುಯೇಷನ್ ನೋಡಿ. ಸಾಕಷ್ಟು ಪ್ರಾಬ್ಲಮ್ಸನ್ನೆಲ್ಲ ಫೇಸ್ ಮಾಡ್ತಾ ಇದ್ದೀನಿ, ಯಾವುದು ಕೂಡ ಹೇಳ್ಕೊಳ್ತಾ ಇಲ್ಲ ನಿಮ್ಮ ಹತ್ರ. ಮತ್ತು ನಮ್ಮ ತಂದೆಗೂ ಕೂಡ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಮೊದಲ ಮೊದಲಂದರೆ ಮನೆ ಪಕ್ಕನೇ ಇದ್ದೇನೋ ಹುಷಾರಿಲ್ಲ ಅಂದರೆ ನೋಡ್ಕೊಳ್ತಾ ಇದ್ದೆ, ಗೊತ್ತಾಗ್ತಾ ಇತ್ತು. ಇವಾಗ ಅಷ್ಟು ಕೇರ್ ಮಾಡೋಕ್ಕಾಗಲ್ಲ. ಹೌದು, ಹತ್ರನೇ ಇದ್ದೀನಿ, ಬಟ್ ಆದರೆ ಏನೇ ಆಗಲಿ ಮನೆ ಪಕ್ಕ ಇದ್ದಷ್ಟು ನನಗೂ ಕೂಡ ಮೊನ್ನೆ ಎಲ್ಲ ಹುಷಾರಿರಲಿಲ್ಲ. ಸೊ ನಾನು ಹೆಂಗೆ ಹೇಳ್ತೀರೋ ಸಿಚುಯೇಷನ್ ತುಂಬಾ ಕಷ್ಟ ಆಗುತ್ತೆ. ಆದರೂ ಕೂಡ ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಅಪ್ಪ ಅಮ್ಮ ಅಂತಂದರೆ ನಾವು ಒಂದೊಂದು ಸಲ ನಮ್ಮ ಸಿಟ್ಟನ್ನೆಲ್ಲ ಅವ್ರ ಮೇಲೆ ಬಿಟ್ಬಿಡ್ತೀವಿ. ಬಟ್ ಆದರೆ ನೋಡಿ, ಎಲ್ಲದು ಅದು ತುಂಬ ರಾಂಗ್ ಅಂತ ಹೇಳಿ ಗೊತ್ತಾಗಿದೆ. ನಮ್ಮ ನಮ್ಮ ತಂದೆ ತಾಯಿಗೆ ಎಲ್ಲರೂ ಅಷ್ಟೇ ಪ್ರತಿಯೊಬ್ಬರು ಬೆಲೆನ ಕೊಡಬೇಕು ಮತ್ತು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಇದ್ದಾಗ. ನನ್ನ ನನ್ನ ಕೈಲಾದಷ್ಟು ನಾನು ಆಲ್ಮೋಸ್ಟ್ ಅಲ್ಲಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಂಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ, ಅಮ್ಮ ಅಂದ್ರೂ ಇಷ್ಟ. ಆದರೆ ಹೆಣ್ಮಕ್ಳಿಗೆ ಅಪ್ಪ ಅಂದರೆ ಒಂದು ಕೈ ಹೆಚ್ಚು ಅಂತ ಹೇಳ್ತಾರಲ್ಲ, ನನಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ ನಮಗೆ.
ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಇವಾಗ ಒಂಚೂರು ಚೂರು ಪರವಾಗಿಲ್ಲ. ಸಾರಿ ಫ್ರೆಂಡ್ಸ್, ನೋಡಿ ಇನ್ಫಾರ್ಮೇಟಿವ್ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಈ ಥರ ಆಗುತ್ತೆ, ಬೇಜಾರಾಗುತ್ತೆ. ನಾವು ಅಷ್ಟು ಈಸಿಯಾಗಿ ಒಂದು ವಿಡಿಯೋ ಶೂಟ್ ಮಾಡಿ ಹಾಕಿರಲ್ಲ, ಅದರಿಂದ ತುಂಬ ಸ್ಟ್ರಗ್ಲಿಂಗ್ ಇರುತ್ತೆ. ಓಕೆ, ಇವಾಗ ಫಸ್ಟು ಟಿ ವಿನ ರೆಡಿ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ ಬರುತ್ತೆ ನೋಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much ನಿಮ್ಮ ಟೈಮನ್ನು ಇಲ್ಲಿ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ. ಒಳ್ಳೇದಾಗಲಿ. ಎಲ್ಲೋ ಒಂದು ಕಡೆ ಮೋಟಿವೇಶನ್ ಸಿಕ್ತು ಅಂತೇಳಿ ಭಾವಿಸ್ತೀನಿ ಈ ವಿಡಿಯೋ ನೋಡಿದ್ದಕ್ಕೆ.
ಮೊದಲೇ ಹೇಳ್ಬಿಟ್ಟಿದ್ದೀನಿ, ಏನೋ ಮೋಟಿವೇಶನ್ ಸಿಗುತ್ತೆ ನಿಮಗೆ ಸಿಕ್ತು ಅಂತೇಳಿ ನಾನು ಅಂದ್ಕೊತೀನಿ ಅಂತ. ಬಟ್ ಏನು ಮೋಟಿವೇಶನ್ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳ್ತೀನಿ. ನಿಮಗೆ ಸರಿ ಅಂತ ಅನಿಸಿದರೆ ಕಮೆಂಟ್ ಮಾಡಿ. ಯಾಕಂದರೆ ಯೂಟ್ಯೂಬಲ್ಲಿ ತುಂಬ ವ್ಲಾಗ್ಸ್ನೆಲ್ಲ ನೋಡ್ತಾ ಇರ್ತೀರ, ನಾನು ಕೂಡ ನೋಡ್ತೀನಿ. ನನಗೆಲ್ಲೋ ಒಂದು ಕಡೆ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳಿ ಅನ್ನಿಸ್ತು. ಸೊ ನಾನು ಅದಕ್ಕೆ ಮಾತಾಡ್ತಾ ಇದ್ದೀನಿ. ಹಾಗೆ ವ್ಲಾಗ್ ಮಾಡ್ತಾ ಹೇಳ್ತೀನಿ ವೀಕ್ಷಕರೇ. ಇವತ್ತು ಎಲ್ಲಿಗೆ ಹೋಗಿದ್ವಿ ಅಂತಂದರೆ, ಬೆಳಗ್ಗೆನೇ ನಮ್ಮ ಚಿನ್ಮಯ ಸ್ಕೂಲಲ್ಲಿ ಪಿ ಟಿ ಎಮ್ ಇತ್ತು, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಸೊ ಹೋಗಿದ್ವಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು, ಇಷ್ಟೇ ನನ್ನ ಫ್ಯಾಮಿಲಿ. ನಾವು ಚೆನ್ನಾಗಿದ್ರೆ ಸಾಕಪ್ಪ. ಈ ಅಪ್ಪ ಅಮ್ಮ ಆಗಲಿ ಇವರನ್ನೆಲ್ಲ ಕಟ್ಕೊಂಡು ಏನಾಗಬೇಕು? ಸಾಕಿದ್ರು ಅಥವಾ ಮದುವೆ ಮಾಡಿದರು, ಬಾಣಂತನ ಮಾಡಿದರು, ಮೊಮ್ಮಕ್ಕಳನ್ನ ಸಾಕಿದ್ರು, ಇನ್ನೇನಾಗಬೇಕು ಅವರಿಂದ ಅಲ್ವಾ? ಏನಕ್ಕೆ ಕೇರ್ ಮಾಡಬೇಕು? ಇದೇನಪ್ಪ ಯಾವತ್ತೂ ಇಲ್ಲ, ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ಯಾಕೆ ಅಂತ ಹೇಳ್ತೀನಿ ಬನ್ನಿ. ನಾನು ಆಗಲೇ ಹೇಳಿದ್ನಲ್ಲ, ಟಿ ವಿ ಹಾಳಾಗಿ ಒಂದು ತಿಂಗಳಾಗಿತ್ತು ಅಂತ. ಒಂದು ತಿಂಗಳಿಂದ ನಾನು ಫಾಲೋ ಅಪ್ ಮಾಡಿ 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 ಫೈನಲಾಗಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸ್ಕೊಂಡು ಇವಾಗ ನೋಡಿ ಒಂದು ತಿಂಗಳ ಆದಮೇಲೆ ಬಂದು ಟಿ ವಿನ ರೆಡಿ ಮಾಡ್ತಾಯಿದ್ದಾರೆ. ಏನಂದರೆ ಫ್ರೆಂಡ್ಸ್, ಈ ವೀಕಲ್ಲಿ ನಮ್ಮ ತಂದೆಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ನನಗೂ ಕೂಡ ಅದೇ ಟೈಮಿಗೆ ಸ್ಟಮಕ್ ಪೇಯ್ನ್ ಸ್ಟಾರ್ಟ್ ಆಗಿತ್ತು. ನನಗೆ ಅವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಂಗೆ ಹೋಗೋಕ್ಕೂ ಆಗಲಿಲ್ಲ ಆ ಕಡೆ. ನಮ್ಮಪ್ಪ ವಿಪರೀತ ಹುಷಾರಿಲ್ಲದೆ ಮಲಗಿಬಿಟ್ಟಿದ್ದಾರೆ, ಅಮ್ಮ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಒಂದು ಕೆಟ್ಟ ಸಿಚುವೇಶನ್ನು ಸೊ ಮನೇಲಿ. ಯಾಕಂದರೆ ಅವ್ರು ಆಲ್ರೆಡಿ ಸಿಕ್ಸ್ಟಿ ಇಯರ್ಸ್ ಕ್ರಾಸ್ ಆಗಿದೆ, ಅವ್ರಿಗೆ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ. ಮತ್ತು ಮನಸ್ಸಲ್ಲಿ ನಮ್ಮಪ್ಪಂಗೆ ಚಿಂತೆ ಜಾಸ್ತಿ ಇದೆ, ತುಂಬ ಯೋಚನೆ ಮಾಡ್ತಾರೆ ಕೆಲವೊಂದು ವಿಷಯಗಳ ಬಗ್ಗೆ. ಮೊದಲಿದ್ದಂಗೆ ಇಲ್ವೇ ಇಲ್ಲ ನಮ್ಮಪ್ಪ. ನಮ್ಮಪ್ಪ ಫುಲ್ ಚೇಂಜ್ ಆಗಿಬಿಟ್ಟಿದ್ದಾರೆ. ಅಂದರೆ ವಿತೌಟ್ ರೀಸನ್, ಇವಾಗ ನಾನೇ ಆಗಿರ್ಬೋದು, ನಮ್ಮ ಅಮ್ಮಂಗೆ ಆಗಿರ್ಬೋದು, ಕಾರಣನೇ ಇರಲ್ಲ, ಅಲ್ಲಿ ತಪ್ಪೇ ಇರಲ್ಲ, ಆದರೂ ಕೂಡ ಕೆಟ್ಟ ಕೆಟ್ಟದಾಗಿ ಬೈದು ಬಿಡ್ತಾರೆ ನಮ್ಮಪ್ಪ ಕೆಲವೊಂದು ಸಂದರ್ಭಗಳಲ್ಲಿ. ನಾನು ಅರ್ಥ ಮಾಡ್ಕೊಳ್ತೀನಿ ಅವ್ರ ಮನಸ್ಸಲ್ಲಿ ಏನು ನಡೀತಿದೆ, ಏನು ಯೋಚನೆ ಮಾಡ್ತಾಯಿದ್ದಾರೋ, ಯಾಕೆ ಹಿಂಗೆ ಬಿಹೇವ್ ಮಾಡ್ತಾರೆ ಅಂತ ನಾನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಬಟ್ ಏನಂದರೆ ಕೆಲವೊಂದು ಸಲ ನನಗೂ ಬೇಜಾರಾಗ್ಬಿಡುತ್ತೆ, ಏನಿದು ರೀಸನ್ ಎಲ್ಲ ಸುಮ್ಮ ಸುಮ್ಮನಾದರೂ ಬೈತಾರೆ ಏನಪ್ಪ ಅಂತೆಲ್ಲ ಅನಿಸುತ್ತೆ. ಸೊ ನಮ್ಮ ಅಮ್ಮನ ಮೇಲೆ ಸ್ವಲ್ಪ ಸಿಡ್ಕೋದು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ವಯಸ್ಸಾಗಿದೆ ಅವ್ರಿಗೆ, ಏಜ್ ಆಗಿದೆ. ಅವ್ರ ಜೊತೇಲಿ ಹುಟ್ಟಿದವರು ಅಣ್ಣ ತಮ್ಮಂದಿರು ಯಾರೂ ಕೂಡ ಬದುಕಿಲ್ಲ, ಎಲ್ಲರೂ ಕೂಡ ತೀರ್ಕೊಂಡಿದ್ದಾರೆ. ನಮ್ಮಪ್ಪ ಒಬ್ಬರೇ ಬದುಕಿರೋದು. ಸಿಸ್ಟರ್ಸ್ ಇದ್ದಾರೆ, ಅಕ್ಕ ತಂಗಿರಿದ್ದಾರೆ.
ಸೊ ನಮ್ಮ ಅಪ್ಪಂಗೆ ವಯಸ್ಸಾಯ್ತಲ್ಲ ಅದಕ್ಕೆ ಹಂಗೆ ಆಡ್ತಾರೆ ಅಂತ, ಮತ್ತು ಮನಸ್ಸಲ್ಲಿ ಬೇರೆ ಹೇಳೋಕ್ಕಾಗದೆ ಅಷ್ಟು ನೋವಿದೆಯಲ್ಲ, ಸೊ ಅದಕ್ಕೆ ಹಂಗೆ ಆಡ್ತಾರೆ ಅಂತೇಳಿ ನಾನು ಅರ್ಥ ಮಾಡ್ಕೊತೀನಿ. ಒಂದು ವಿಷಯ ಹೇಳ್ಬಿಡ್ತೀನಿ, ನನಗೆ ವಿಡಿಯೋದಲ್ಲಿ ಹೇಳ್ತಿದ್ರೇ ನಂಗೆ ಮನ್ಸಿಗೆ ನೋವಾಗುತ್ತೆ. ನಾನು ಕೆಲವ್ರ ವೀಡಿಯೋಸ್ನ ನೋಡ್ತಿರ್ತೀನಿ, ಹುಷಾರಿಲ್ಲ ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ಹೇಳ್ಕೊಂಡಿರ್ತೀರ, ಅಥವಾ ಅವರೇ ವಿಡಿಯೋ ಮಾಡಿರ್ತಾರೆ. ಏನೇ ಮನಸ್ತಾಪ ಬರಲಿ, ಈಗ ನನ್ನ ನಮ್ಮ ಮನೇಲೂ ಆಗುತ್ತೆ, ನಾನು ನಮ್ಮಮ್ಮನ ಮೇಲೆ ರೇಗಾಡ್ಬಿಡ್ತೀನಿ, ಅಥವಾ ನಮ್ಮಮ್ಮ ನನ್ನ ಮೇಲೆ ರೇಗಾಡ್ತಾರೆ, ನಮ್ಮಪ್ಪ ನನ್ನ ಮೇಲೆ ರೇಗಾಡ್ತಾರೆ. ಅದೇನೇ ಇದ್ದರೂ ಆ ಒಂದು ಅರ್ಧ ಗಂಟೆನೂ ಇರಲ್ಲ ಅಷ್ಟೇ, ಅದು ಹಂಗೆ ಸಾಲ್ವ್ ಆಗೋಗ್ಬಿಡುತ್ತೆ. ಅದನ್ನು ಯಾರೂ ನಾವು ಯಾರೂ ಕ್ಯಾರಿ ಮಾಡಲ್ಲ. ಮನೇಲಿ ಮನಸ್ತಾಪಗಳು ಬಂದೇ ಬರುತ್ತೆ. ಸೊ ನಮ್ಮಪ್ಪ ಅಂದ್ಬಿಟ್ರು ಅಥವಾ ನಮ್ಮಮ್ಮ ನನಗೊಂದು ಮಾತಂದರು, ಅದೊಂದು ಮಾತು ಮೇಲೆ ಸ್ಟ್ಯಾಂಡ್ ಆಗೋ ಬದಲು ಪೇರೆಂಟ್ಸಿಗೆ ಹುಷಾರಿಲ್ಲ ಅಂದರೆ ನೋಡ್ಕೊಳ್ಳಿ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಅವ್ರು ಇರೋ ಅಷ್ಟು ದಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಅಪ್ಪ ಬಾ ಅಮ್ಮ ಬಾ ಅಂತಂದರು ಅವರು ನಿ ಬರಲ್ಲ, ಯಾಕಂದರೆ ಬಾರದೇ ಇರೋ ಲೋಕಕ್ಕೆ ಹೋಗ್ಬಿಡ್ತಾರೆ ಒಂದಲ್ಲ ಒಂದಿನ. ಆವಾಗ ಬರುತ್ತೆ ನೋಡಿ ಮನಸ್ಸಿಗೊಂದು ಗಿಲ್ಟ್, ಅಯ್ಯೋ ನಾನು ನಮ್ಮಪ್ಪ ನಮ್ಮಮ್ಮನ ನೋಡ್ಕೋಬೇಕಾಗಿತ್ತು, ನಾನು ಆ ಟೈಮಲ್ಲಿ ನಾನು ಯಾಕೆ ಹಂಗೆ ಮಾಡಿಕೊಂಡೆ, ನಾನಾಗಿ ನಾನೇ ಹೋಗಿ ಮಾತಾಡಿಸ್ಬೇಕಾಗಿತ್ತು. ಸೊ ಈ ಒಂದು ಗಿಲ್ಟನ್ನು ನೀವು ಲೈಫ್ ಲಾಂಗ್ ಆ ಪೇಯ್ನನ್ನು ತಿನ್ನಬೇಕಾಗತ್ತೆ. ಇದು ತುಂಬ ಹತ್ರದಿಂದ ನೋಡಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅದೇನೇ ಮನಸ್ತಾಪ ಇರಲಿ, ನಿಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ತಿಲ್ಲ ಅಂದರೆ ಮಾತಾಡಿ, ಅವ್ರಿಗೆ ಹುಷಾರಿಲ್ಲ ಅಂತಂದರೆ ನೋಡ್ಕೊಳ್ಳಿ. ಸೊ ನೀವೇನೋ ಮಾಡಬೇಕು ಅಂತೇನಿಲ್ಲ, ಅವರೇ ನಮಗೆ ಮಾಡ್ಕೊಳ್ಳೋ ಥರನೇ ಇರ್ತಾರೆ. ಅವ್ರು ಎಷ್ಟು ಕೈಲಾಗಿಲ್ಲ ಅಂದರು ಅಪ್ಪ ಅಮ್ಮ ಅಂತ ಅಂದರೆ ಅವ್ರಿಗೊಂದು ನಾಲ್ಕು ಪ್ರೀತಿ ಮಾತು, ಅವ್ರ ಕೈ ನಡೀತಿಲ್ಲ ಅಂದರೆ ಅವ್ರ ಕೈಗೆ ಒಂಚೂರು ದುಡ್ಡು ಹಣ ಕೊಡೋದು ಅಷ್ಟೇ, ಇನ್ನೇನೂ ಇಲ್ಲ. ಸರಿನಾ ಫ್ರೆಂಡ್ಸ್? ಈ ಗಿಲ್ಟ್ ಯಾರು ಕೂಡ ಇಟ್ಕೊಳ್ಳೋಕೆ ಹೋಗಬೇಡಿ, ಬೇಡವೇ ಬೇಡ ಅದು. ಏ ನಾ ಇರೋವರೆಗೂ ನಮ್ಮ ತಂದೆ ತಾಯಿ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ರೆ ನೀವು, ಅದು ನಿಮಗೆ ಲೈಫ್ ಲಾಂಗ್ ನಿಮಗೆ ನಿಮ್ಮ ತಂದೆ ತಾಯಿ ಹೋದರೂ ನಿಮಗೆ ಅದು ನಾನು ನೋಡ್ಕೊಂಡಿದ್ದೀನಿ ನಮ್ಮ ಪೇರೆಂಟ್ಸನ್ನ ಚೆನ್ನಾಗಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆದರೂ ಇರುತ್ತೆ ನಿಮಗೆ. ಸೊ ಯಾಕೋ ಇದನ್ನು ಹೇಳಬೇಕು ಅನಿಸ್ತು, ಹೇಳಿದ್ದೀನಿ. ಅರ್ಥ ಆಗೋರಿಗೆ ಅರ್ಥ ಆದರೆ ಸಾಕು. ಯಾಕಂದರೆ ಯಾರನ್ನೂ ಐಡಲಾಗಿ ಇಟ್ಕೊಂಡು ವೀಡಿಯೋಸ್ನ ನೋಡ್ತಿರ್ತೀರ, ಆಮೇಲೆ ನಾಳೆ ದಿನ ಅವ್ರ ಥರ ನೀವು ಮನ್ಸಿಗೆ ಮಾಡಿಕೊಂಡು ನಾಳೆ ದಿನ ನೀವೊಂದು ಗಿಲ್ಟ್, ನೀವು ಹಂಗೆ ಮಾಡೋಕ್ಕೋಗಿ ಒಂದು ಗಿಲ್ಟ್ ಕ್ಯಾರಿ ಮಾಡ್ಕೋಬೇಡಿ ನಿಮ್ಮ ಲೈಫ್ಗೆ. ಸೊ ತಪ್ಪೇನಾದರೂ ಇದ್ದರೆ ಕ್ಷಮಿಸ್ಬಿಡ್ರಿ, ನಾನು ಇದ್ದಿದ್ದನ್ನು ಇದ್ದಂಗೆ ಹೇಳ್ತೀನಿ. ನಂಗೆ ಏನಾದ್ರು ತೋಚಿದ್ದು ನಂಗೆ ಹೇಳ್ಬೇಕು ಅನ್ಸಿದ್ರೆ ನಾನು ಹೇಳ್ಬಿಡ್ತೀನಿ, ನಂಗೆ ಸರಿ ಇಲ್ಲ ಅಂತ ಅನ್ಸಿದ್ರೆ ಸರಿ ಇಲ್ಲ ಅಂತ ಹೇಳ್ತೀನಿ. ಸೊ ಫಿಶ್ ಟ್ಯಾಂಕ್ ನಮ್ಮ ಮನೇಲಿ ನೋಡಿದ್ರಲ್ಲ ಆವಾಗಲೇ ಫುಲ್ ಖಾಲಿ ಖಾಲಿ ಹೊಡಿತಾ ಇತ್ತು. ಫಿಶಸ್ನ ತರೋಣ ಮತ್ತು ಏನಾದರೂ ಸ್ವಲ್ಪ ಚೆನ್ನಾಗಿ ಕಾಣಬೇಕು ಡೆಕೋರೇಟಿವ್ ಆಗಿ, ಹಾಗಾಗಿ ಫಿಶ್ನ ಮತ್ತು ಹಿಂದೆ ವಾಲ್ಪೇಪರ್ ಥರ ಬರುತ್ತಲ್ಲ, ಸೊ ಫಿಶ್ ಟ್ಯಾಂಕಿಗೆ ಅಟ್ಯಾಚ್ ಮಾಡೋದು, ಹೊರಗಡೆ ಅಂಟಿಸೋದು ಆ ಪೇಪರು. ಮತ್ತು ನಮ್ಮದು ಮೋಟ್ರ್ ಏನಂತಂದರೆ ಕೆಳಗಡೆ ಬಿದ್ದೋಗೋದು ಅದು ಸ್ಟಿಕ್ ಮಾಡಿದ್ರು. ಹಾಗಾಗಿ ಎಲ್ಲ ತೊಗೊಳ್ಳೋಣ ಅಂಥೇಳಿ ನಾನು ಅಪ್ಪ ಬಂದಿದ್ದೀವಿ. ನಾನು ಎಲ್ಲಾದರೂ ಶಾಪಿಂಗ್ ಏನಾದರೂ ಹೋದರೆ ನಮ್ಮಪ್ಪನ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೇಲಿ.
ಒಂಥರ ಖುಷಿ ಅಂತ ಅನಿಸುತ್ತೆ. ಮೊನ್ನೆ ಕೂಡ ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು, ನಾನು ನಮ್ಮಪ್ಪ ಇಬ್ಬರು ಓಡಾಡ್ಕೊಂಡು ಅಲ್ಲಿ ಚಾಟ್ಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಖುಷಿ. ನಾನು ಅದೆಲ್ಲ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ, ಇವತ್ತೇನೋ ಸ್ವಲ್ಪ ಚೂರು ಚೂರು ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆಗೆ. ಚೆನ್ನಾಗಿರಿ, ಟೈಮನ್ನು ಎಂಜಾಯ್ ಮಾಡಿ ಪೇರೆಂಟ್ಸ್ ಜೊತೆಗೆ. ಸೊ ಎಲ್ಲರೂ ಕೂಡ ಖುಷಿಯಾಗಿರಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು ನಾನು. ಇರೋರು ಇಲ್ಲದೆ ಇರೋರು ಅಂತೇನಿಲ್ಲ, ನಮ್ಮ ಮೂರೊತ್ತು ಊಟ ಸಿಗ್ತಿದೆ, ಹಾಕ್ಕೊಳ್ಳೋಕೆ ಚೆನ್ನಾಗಿರೋ ಬಟ್ಟೆ ಇದೆ, ಕಣ್ತುಂಬ ನಿದ್ದೆ ಮಾಡ್ತೀರಾ ಅಂದರೆ ನೀವೇ ಶ್ರೀಮಂತರು. ಇದ್ರ ಜೊತೆಗೆ main health, health is wealth. ಆರೋಗ್ಯ ಚೆನ್ನಾಗಿದೆ ಅಂತಂದರೆ ಅವನಿಗಿಂತ ಶ್ರೀ ಸಿರಿವಂತ ಇಲ್ಲ ಅಂತಲೇ ಅನ್ಕೋಬೇಕು. ಮಾಡೋ ಕಾಯ ಕೆಲಸ ಮಾಡ್ತಾ ಇರಬೇಕು ನಾವು, ಯಾವತ್ತೂ ಕೂಡ ಲೇಸಿಯಾಗಿರಬಾರ್ದು, ಆ್ಯಕ್ಟಿವ್ ಇರಬೇಕು ಲೈಫಲ್ಲಿ. ಸೊ ಸಾಕಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ. ಜೀವನ ನೋಡಿ ಎಲ್ಲ ಕಲಿಸ್ತಾ ಹೋಗುತ್ತೆ. ಆ್ಯಕ್ಚುಲಿ ನಮ್ಮ ಅಪ್ಪಂಗೆ ಹುಷಾರಿಲ್ಲ ಅಂತಂದಿದ್ನಲ್ಲ, ಅವತ್ತು ನೆಕ್ಸ್ಟು ಒಂದು ಎರಡು ದಿನ ಬಿಟ್ಟು ಬಂದಿದ್ದಾರೆ. ವಿಪರೀತ ಕೆಮ್ಮಾಗೋಗಿತ್ತು, ಬ್ರೀತಿಂಗಿಗೆಲ್ಲ ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ನಮ್ಮ ತಂದೆಗೆ. ಸೊ ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸ್ದೆ, ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಇವಾಗ. ನಮ್ಮ ಯಜಮಾನ್ರು ಕೂಡ ಸಪೋರ್ಟಿವ್, ತುಂಬ ಸಪೋರ್ಟ್ ಮಾಡ್ತಾರೆ ಅವರು, ಒಳ್ಳೆ ಮನುಷ್ಯ ಅಷ್ಟು ಹೇಳ್ಬೋದು. ಸೊ ನನ್ನ ತಂಗಿಗೂ ಕೂಡ ಹೇಳಿರ್ಲಿಲ್ಲ, ಬಿಂದುಗೆ ಗೊತ್ತಿರಲಿಲ್ಲ ಅಪ್ಪಂಗೆ ಅಷ್ಟು ಸೀರಿಯಸ್ ಆಗಿದ್ದಿದ್ದು. ಸೊ ಯಾಕೆ ಹೇಳಲಿಲ್ಲ ಅಂತ ಮುಂದೆ ಗೊತ್ತಾಗುತ್ತೆ ನಿಮಗೇನೆ, ವೀಡಿಯೋಸ್ ನೋಡ್ತಾ ಇದ್ದರೆ. ಕನಸಲ್ಲೆಲ್ಲ ನಮ್ಮ ಅಪ್ಪನಿಗೆ ಅವ್ರ ಫ್ರೆಂಡ್ಸು ಯಾರ್ಯಾರು ಸತ್ತೋಗಿದ್ರು ಅವರೆಲ್ಲ ಬಂದುಬಿಟ್ಟಿದ್ರಂತೆ. ಅದನ್ನು ಬಂದು ಕುತ್ಕೊಂಡು ಹೇಳ್ತಾಯಿದ್ರು. ನಂಗೆ ಅಳು ಬರುತ್ತೆ ಫ್ರೆಂಡ್ಸ್, ನಂಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ. ನಿಮ್ಗೆ ಯಾರಿಗೆಲ್ಲ ನಿಮ್ಮ ಅಪ್ಪ ಅಂದರೆ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ, ಕಾಲ್ ಮಾಡಿ ಅವಾಗವಾಗ ಮಾತಾಡ್ತೀರಿ. ಇರೋವರೆಗೂ ಎಲ್ಲರೂ ಚೆನ್ನಾಗಿರೋಣ ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಳ್ಳಿ. ಒಳ್ಳೆಯದಾಗಲಿ. Bye all, take care. Like ಮಾಡಿ.